ಯುವನಿಧಿ ಸೆಲ್ಫ್ ಡಿಕ್ಲರೇಷನಲ್ಲಿ ಬದಲಾವಣೆ ಆಗಿದೆಯಾ, ಯಾಕೆ ಈ ರೀತಿ ಬರ್ತಾ ಇದೆ, ದಯವಿಟ್ಟು ತಿಳಿಸ್ಕೊಡಿ ಅಂತ ಸುಮಾರು ಜನ ಕಮೆಂಟ್ ಮಾಡಿದರೆ. ಹಾಗೆ ಮತ್ತೊಂದಷ್ಟು ಜನ ನನಗೆ ಸೆಪ್ಟೆಂಬರ್ ತಿಂಗಳು ಅಮೌಂಟ್ ಬಂದಿಲ್ಲ, ಅಕ್ಟೋಬರ್ ಬಂದಿಲ್ಲ, ನವೆಂಬರ್ ಒಟ್ಟು 3 ತಿಂಗಳು ಹಣ ಬರಬೇಕು, ಯಾವಾಗ ಬರುತ್ತೆ ಅಂತ ಕೂಡ ಕಮೆಂಟ್ ಮಾಡಿದರೆ. ನಿಮ್ಮೆಲ್ಲರಿಗೂ ಕೂಡ ಕ್ಲಾರಿಫಿಕೇಷನ್ ವಿಡಿಯೋ ಇದಾಗಿರುತ್ತೆ. ಎಲ್ಲ ರೀತಿಯ ಡೌಟ್ಸ್ಗಳನ್ನ ನಾನಿವತ್ತು ಕ್ಲಿಯರ್ ಮಾಡ್ತಾ ಇದ್ದೀನಿ. 3 ತಿಂಗಳು ಅಮೌಂಟ್ ನಿಮಗೆ ಒಟ್ಟಿಗೆ ಯಾವಾಗ ಬರುತ್ತೆ ವಿತ್ ಡೇಟ್ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಹಾಗೆ ಸೆಲ್ಫ್ ಡಿಕ್ಲರೇಷನಲ್ಲಿ ಏನೇನು ಬದಲಾವಣೆ ಆಗಿದೆ, ಯಾಕೆ ಈ ರೀತಿ ಬದಲಾವಣೆ ಮಾಡಿದ್ದಾರೆ ಎಲ್ಲನೂ ಕೂಡ ತಿಳ್ಕೊಬೇಕು ಅಂದರೆ ವಿಡಿಯೋನ ಕಂಪ್ಲೀಟಾಗಿ ನೋಡಬೇಕು, ಎಲ್ಲೂ ಕೂಡ ಸ್ಕಿಪ್ ಮಾಡಬಾರ್ದು. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಯೂಸ್ಫುಲ್ ಇನ್ಫಾರ್ಮೇಷನ್ಸ್ಗಳನ್ನ, ಮುಖ್ಯವಾಗಿ ಯುವನಿಧಿ ರಿಲೇಟೆಡ್ A to Z ಇನ್ಫಾರ್ಮೇಷನ್ಸ್ಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತಿರ್ತೀನಿ. ಇವತ್ತಿನ ಮೊದಲನೇ ಟಾಪಿಕ್ ಬಂದು ಯುವನಿಧಿ ಸೆಲ್ಫ್ ಡಿಕ್ಲರೇಷನಲ್ಲಿ ಬದಲಾವಣೆ ಆಗಿದೆಯಾ? ನಾವು ಡಿಕ್ಲರೇಷನ್ನ ಓಪನ್ ಮಾಡಿದ್ರೆ ನಮಗೆ ಡಿಕ್ಲರೇಷನಲ್ಲಿ ಬೇರೆ ಡೀಟೇಲ್ಸ್ ಎಲ್ಲ ಕೇಳ್ತಾ ಇದೆ. ನೀವು ಟ್ರೈನಿಂಗ್ ತಗೋತೀರಾ ಅಂತ ಕೇಳ್ತಾ ಇದೆ. ನಿಮಗೆ ರಿಸಲ್ಟ್ ಯಾವಾಗ ಬಂದಿದೆ, ನಿಮ್ಮದು 3 ಸಬ್ಜೆಕ್ಟ್ ಹೈಯೆಸ್ಟ್ ಮಾರ್ಕ್ಸ್ ಎಷ್ಟು ಮತ್ತು ಅಗ್ರಿಗೇಟ್ ಮಾರ್ಕ್ಸ್ ಎಷ್ಟು, ಏನೇನೋ ಕೇಳ್ತಾ ಇದೆಯಲ್ಲ, ಇದನ್ನೆಲ್ಲ ಹೇಗೆ ಫಿಲ್ ಮಾಡೋದು, ಏನು ಮಾಡಬೇಕು, ಅದನ್ನೆಲ್ಲ ಕೂಡ ನಾನು ನಿಮಗೆ ಲೈವಲ್ಲಿ ತೋರಿಸ್ತೀನಿ. ಡಿಕ್ಲರೇಷನಲ್ಲಿ ಏನು ಬದಲಾವಣೆ ಆಗಿದೆ, ಹಾಗೆ ಡಿಕ್ಲರೇಷನ್ನ ಹೇಗೆ ಕೊಡಬೇಕು ಅನ್ನೋದನ್ನ ಕೂಡ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಹಾಗೆ ಸುಮಾರು ಜನ ಮೊದಲನೇದಾಗಿ ಕೇಳಿದ್ದೆ ನಮಗೆ ಸೆಪ್ಟೆಂಬರ್ ತಿಂಗಳಿಂದ ಅಮೌಂಟ್ ಬಂದಿಲ್ಲ ಅಂತ. ನಾನು ಅಕ್ಟೋಬರ್ ಮತ್ತು ನವೆಂಬರ್ ಬರಬೇಕು ಅಂದ್ಕೊಂಡಿದ್ರೆ, ಆದರೆ ಬಹಳಷ್ಟು ಜನ ನನಗೆ ಮೇಡಮ್ ನಮಗೆ ಸೆಪ್ಟೆಂಬರಿಂದ ಬಂದಿಲ್ಲ ಅಂತ ಹೇಳಿದ್ರೆ, ಸೊ ನಾನು ಡಿಪಾರ್ಟ್ಮೆಂಟ್ ಅಂದರೆ ನಾನು ರೆಗ್ಯುಲರಾಗಿ ಯಾವ ಸರ್ಗೆ ಕಾಲ್ ಮಾಡ್ತೀನಿ ಅವ್ರಿಗೆ ಕಾಲ್ ಮಾಡಿ ವಿಚಾರಿಸಿದ್ದೀನಿ. ಅದ್ರ ಪ್ರಕಾರ ಲೇಟೆಸ್ಟ್ ಇನ್ಫಾರ್ಮೇಷನ್ ಪ್ರಕಾರ ಗೌರ್ಮೆಂಟ್ ಕಡೆಯಿಂದ ಯುವನಿಧಿಗೆ ಅಮೌಂಟ್ ಏನು ಬರಬೇಕಾಗಿದೆ ಅದು ಪೆಂಡಿಂಗ್ ಅಮೌಂಟು ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಇವತ್ತು ಅಥವಾ ನಾಳೆ ಅದು ಅಮೌಂಟ್ ಅವ್ರಿಗೆ ಬರುತ್ತಂತೆ. ಸೊ ವಿತಿನ್ 15 ಡೇಸಲ್ಲಿ ನಿಮಗೆ 3 ತಿಂಗಳ ಹಣ ಒಟ್ಟಿಗೆ ಬರುತ್ತೆ ಖಡಾಖಂಡಿತವಾಗಿ ಹೇಳಿದ್ದಾರೆ. 3 ತಿಂಗಳು ಅಮೌಂಟ್ನ ಕೂಡ ನಾವು ಒಟ್ಟಿಗೆ ಹಾಕ್ತೀವಿ. ಸದ್ಯಕ್ಕೆ ನಮಗೆ ಇನ್ನೂ ಫಂಡ್ ಬಂದಿಲ್ಲ. ಸೊ ಫಂಡ್ ಬಂದಿದ ತಕ್ಷಣ ನಾವು ಅದು ಪ್ರೋಸೆಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಕಾಲ್ ರೆಕಾರ್ಡ್ನ ಕೂಡ ಹಾಕಿರ್ತೀನಿ ಪ್ರೂಫ್ಗೋಸ್ಕರ. ಬಟ್ ಕಂಪ್ಲೀಟ್ ಕಾಲ್ ರೆಕಾರ್ಡ್ನ ಹಾಕಿರಲ್ಲ, ಯಾಕಂದರೆ ಬೇರೆ ವಿಷಯಗಳ ಬಗ್ಗೆ ಸ್ವಲ್ಪ ಡೌಟ್ ಇತ್ತು, ಅದನ್ನು ಕೂಡ ಕೇಳಿದ್ದೀನಿ. ಹಾಗಾಗಿ ಯುವನಿಧಿ ರಿಲೇಟೆಡ್ 3 ಮಂತ್ಸ್ ಅಮೌಂಟ್ ಬರುತ್ತಲ್ಲ, ಆ ವಿಷಯವಾಗಿ ಏನು ಬೇಕೋ ಆ ಇನ್ಫಾರ್ಮೇಷನ್ದು ಕಾಲ್ ರೆಕಾರ್ಡ್ನ ಹಾಕಿರ್ತೀನಿ.
ಓಕೆಪ್ಪ ಬಿಡಿ, ಅದು ಆಮೇಲೆ ಹೇಳ್ತೀನಿ ನಾನು ನಿಮಗೆ. ಹಾಂ.
ಸರ್ ಆಯಿತು ಸರ್. ಮತ್ತೆ ಸರ್ ನಮ್ಮದು 2 ತಿಂಗ್ಳದ್ದು ಪೇಮೆಂಟ್ ಪೆಂಡಿಂಗ್ ಇತ್ತಲ್ಲ ಸರ್, ಅದು?
ಬರುತ್ತೆ ಬರುತ್ತೆ, ಇನ್ನೂ 15 ದಿವಸ ಆಗುತ್ತೆ. ಬಜೆಟ್ ಇವತ್ತು ನಾಳೆ ಬರುತ್ತೆ. ಸೊ ಮೋಸ್ಟ್ ಪ್ರಾಬ್ಲಿ ಎಲ್ಲ ಒಟ್ಟಿಗೆ ಆಗುತ್ತೆ.
ಸರಿ ಸರ್.
ಈವನ್ ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ 3 ತಿಂಗಳು ಒಟ್ಟಿಗೆ ಆಗುತ್ತೆ.
ಹಾಂ, 3 ತಿಂಗಳದ್ದು ಒಟ್ಟಿಗೆ ಆಗುತ್ತಾ ಸರ್?
ಹಾಂ, ಹೌದು.
ಇದು ಪೆಂಡಿಂಗ್ ಅಮೌಂಟ್ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಅನ್ಕೋತೀನಿ. ಸುಮಾರು ಜನ ಪಾಪ ಕಮೆಂಟ್ ಮಾಡಿದ್ರಿ, ಮೇಡಮ್ ನಮಗೆ ಸೆಪ್ಟೆಂಬರ್ ಮಂತಿಂದ ಬಂದಿಲ್ಲ ಅಂತ. ಸೊ ನಿಮ್ಮೆಲ್ರಿಗೂ ಕೂಡ ಆನ್ಸರ್ ಸಿಕ್ಕಿರಬಹುದು ಅನ್ಕೋತೀನಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಬೇಜಾರು ಮಾಡ್ಕೋಬೇಡಿ. ನನ್ನ ಮಗಂದು ವಾಯ್ಸ್ ಇರೋದು, ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾ ಇರ್ತಾನೆ ವಿಡಿಯೋ ಮಾಡಬೇಕಾದ್ರೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಿಮಗೆ ಏನು 3 ಮಂತ್ಸ್ ಅಮೌಂಟ್ ಬರಬೇಕಿತ್ತು ಅದೆಲ್ಲ ಇನ್ನು 15 ದಿನದ ಒಳಗಡೆ, ಅಂದರೆ 20ನೇ ತಾರೀಕು ಅಷ್ಟರಲ್ಲಿ ನಿಮ್ಮ ಖಾತೆಗಳಿಗೆ ಬರುವಂಥದ್ದು 99% ಕನ್ಫರ್ಮ್ ಆಗಿದೆ. ನನಗೆ ಸಿಕ್ಕಿರೋ ಲೇಟೆಸ್ಟ್ ಅಪ್ಡೇಟ್ ಇದೇ ಆಗಿತ್ತು. ಹಾಗೆ ಇನ್ನು ಸೆಲ್ಫ್ ಡಿಕ್ಲರೇಷನ್ ಬದಲಾವಣೆ ಆಗಿದೆಯಾ ಈ ಡಿಸೆಂಬರ್ ತಿಂಗಳಲ್ಲಿ ಅಂದರೆ ಖಂಡಿತವಾಗ್ಲೂ ಬದಲಾವಣೆ ಆಗಿದೆ. ಏನೇನು ಬದಲಾವಣೆ ಆಗಿದೆ ಮತ್ತು ಅದನ್ನೆಲ್ಲ ಹೇಗೆ ನಾವು ಫಿಲ್ ಮಾಡಬೇಕು ಮತ್ತು ಯಾವಾಗ ಫಿಲ್ ಮಾಡಬೇಕು ಎಲ್ಲನೂ ಕೂಡ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಕಂಪ್ಲೀಟ್ ನೋಡಿ.
ಸೆಪ್ಟೆಂಬರ್ ತಿಂಗಳದು self declaration check ಮಾಡಿದ್ರೆ ಕಂಪ್ಲೀಟ್ ಚೇಂಜ್ ಆಗಿದೆ. ಅದ್ರ ಬಗ್ಗೆ ಒಂದಷ್ಟು ಅಪ್ಡೇಟ್ನ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಿಮಗೆ ಆಧಾರ್ ದೃಢೀಕರಣ ಕೇಳುತ್ತೆ, ನಿಮ್ಮ ಆಧಾರ್ ನಂಬರ್ ಹಾಕಬೇಕಾಗುತ್ತೆ, ಆಧಾರ್ ಡೀಟೇಲ್ ಫೆಚ್ ಆಗುತ್ತೆ. ನೆಕ್ಸ್ಟ್ self declaration ಇರುತ್ತೆ. ಈಗ ನೋಡಿ ಏನೇನು ಚೇಂಜ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ಕ್ಯಾಂಡಿಡೇಟ್ ಅಕಾಡೆಮಿಕ್ ಇನ್ಫಾರ್ಮೇಷನ್ ಡೀಟೇಲ್ಸ್ ಅಂತ ಇದೆ. ಅಭ್ಯರ್ಥಿಯ ಹೆಸರು, ಹುಟ್ಟಿದ ದಿನಾಂಕ, ಇಮೇಲ್ ID, ಸಂಪರ್ಕ ಸಂಖ್ಯೆ, ಲಿಂಗ ಅಂದರೆ ನಿಮ್ಮ ಜೆಂಡರ್ ಯಾವ್ದು ಬರುತ್ತೆ, ನಿಮ್ಮದು ಕ್ವಾಲಿಫಿಕೇಷನ್ ಏನು, ಮತ್ತು ನಿಮ್ಮದು ಯೂನಿವರ್ಸಿಟಿ ಯಾವುದು, ಯಾವ ಯೂನಿವರ್ಸಿಟಿ ಫುಲ್ ನೇಮ್ ಬರುತ್ತೆ, ನಿಮ್ಮದು ಶೈಕ್ಷಣಿಕ ಹಿನ್ನೆಲೆ ಯಾವುದು, ನಿಮ್ಮದು ಟೆಕ್ನಿಕಲ್ ಅಥವಾ ನಾನ್ ಟೆಕ್ನಿಕಲ್ಲ, ಒಂದಷ್ಟು ಇನ್ಫಾರ್ಮೇಷನ್ ಕೇಳುತ್ತೆ. ಅದಾದಮೇಲೆ ನಿಮಗೆ ಫಲಿತಾಂಶದ ಡೇಟ್, ನಿಮ್ಗೆ ಯಾವಾಗ ರಿಸಲ್ಟ್ ಬಂತು ಅಂತ, ಕಾಲೇಜು ನೇಮ್ ಕೇಳುತ್ತೆ. ನೀವು ಪಡೆದಿರುವಂತಹ ಮಾರ್ಕ್ಸ್ ಎಷ್ಟು, ಅಗ್ರಿಗೇಟ್ ಮಾರ್ಕ್ಸ್ ಎಷ್ಟು ಅಂತ ಹಾಕಬೇಕಾಗುತ್ತೆ. ನೀವು ಯಾವ ವಿಷಯದಲ್ಲಿ, ಯಾವ ಸಬ್ಜೆಕ್ಟಲ್ಲಿ ಹೈಯೆಸ್ಟ್ ಮಾರ್ಕ್ಸ್ನ ತೊಗೊಂಡಿದ್ದೀರಾ, ಆ ಮೂರು ಸಬ್ಜೆಕ್ಟ್ನ ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಆಮೇಲೆ ನಿಮ್ಮದು ಯಾವ ಮೀಡಿಯಮ್ ಅಂತ ಎಂಟ್ರಿ ಮಾಡಬೇಕಾಗತ್ತೆ. ನೆಕ್ಸ್ಟು ಇಂಗ್ಲೀಷ್ ಭಾಷೆಯಲ್ಲಿ ಓದಲು, ಬರೆಯಲು, ಮಾತನಾಡಲು ಬರುತ್ತದೆ ಅಂತ ಕೇಳುತ್ತೆ. ಆಮೇಲೆ ನಿಮ್ಮ ನಗರ, ಗ್ರಾಮ, ಪಟ್ಟಣ, ನಿಮ್ಮ ಕಂಪ್ಲೀಟ್ ಅಡ್ರೆಸ್ನ ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ನೀವು ಯಾವ್ದಾದ್ರು ಸೆಮಿಸ್ಟರಲ್ಲಿ ಬ್ಯಾಕ್ಲಾಗ್ ಇಟ್ಕೊಂಡಿದ್ರೆ ಅದನ್ನು ಕೂಡ ಇದರಲ್ಲಿ ಹಾಕಬೇಕು. ಮತ್ತು ಎಷ್ಟು ಸಬ್ಜೆಕ್ಟ್ ಬ್ಯಾಕ್ ಇತ್ತು ಅದು ಹಾಕಬೇಕು. ನೀವು ಫಿನ್ಟೆಕ್ ಮತ್ತು BFSI banking, ಹಣಕಾಸು ಸೇವೆ ಮತ್ತು ವಿಮೆ ವಲಯದಲ್ಲಿ ಕೆಲಸ ಮಾಡಲು ಇಂಟ್ರೆಸ್ಟ್ ಇದೆಯಾ ನಿಮಗೆ ಅಂತ ಕೇಳ್ತಾರೆ. ಕೌಶಲ್ಯ ತರಬೇತಿಯನ್ನು ಹೊಂದಿ ಕೆಲಸಕ್ಕೆ ಸೇರಲು ನಿಮಗೆ ಇಷ್ಟ ಇದೆಯಾ ಅಥವಾ ನೀವು ರೆಡಿ ಇದ್ದೀರಾ ಅದಕ್ಕೆ ಅಂತ ಕೇಳ್ತೆ. ಎಸ್ ಆರ್ ನೋ ಕೊಡಬಹುದು. ಮತ್ತು ಇಲ್ಲಿ ನಿಮಗೆ ಟ್ರೈನಿಂಗ್ ತೊಗೊಳೋದಕ್ಕೆ ಇಂಟ್ರೆಸ್ಟ್ ಇದೆಯಾ ಅನ್ನಲ್ಲೂ ಕೂಡ ಎಸ್ ಆರ್ ನೋ ಆಪ್ಷನ್ ಇದೆ. ಇಷ್ಟು ಕೂಡ ನಿಮಗೆ ಈಗ ಹೊಸದಾಗಿ ಬಿಟ್ಟಿರೋವಂಥದ್ದು. self declaration ಜೊತೆ ಪ್ರತಿಯೊಬ್ಬರು ಕೂಡ ಇದನ್ನು ನೀವು ಫಿಲ್ ಮಾಡಲೇಬೇಕಾಗತ್ತೆ. ಇದು ಸೆಲ್ಫ್ ಡಿಕ್ಲರೇಷನಲ್ಲಿ ಹೊಸದಾಗಿ ತಂದಿರುವಂತಹ ಬದಲಾವಣೆ ಆಗಿರುತ್ತೆ. ಇದರಲ್ಲಿ ಏನೇನು ಫಿಲ್ ಮಾಡಬೇಕು, ಯಾವ ರೀತಿ ಫಿಲ್ ಮಾಡಬೇಕು, ಈಗ ಮೂರು ಸಬ್ಜೆಕ್ಟ್ ಕೇಳಿದಾರಲ್ಲ, ಇಲ್ಲಿ ಯಾವ್ಯಾವ ಸಬ್ಜೆಕ್ಟ್ನ ನಾವು ಹಾಕಬೇಕು ಎಲ್ಲಾನು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಜೊತೆ ತಿಳಿಸ್ಕೊಡ್ತೀನಿ. ಇನ್ನು ಡಿಕ್ಲರೇಷನ್ ಕೊಡೋದಕ್ಕೆ 25ನೇ ತಾರೀಕುವರೆಗೂ ಕೂಡ ಟೈಮ್ ಇದೆ. ನಾನು ಡಿಪಾರ್ಟ್ಮೆಂಟ್ ಹತ್ರ ಕೂಡ ಕಾಲ್ ಮಾಡಿ ವಿಚಾರಿಸಿದ್ದೀನಿ, ಅವರು ಕೂಡ ಈಗಲೂ ಕ್ರಾಸ್ ಚೆಕ್ ಮಾಡ್ತಾ ಇದ್ದಾರೆ. ಹೇಳಬೇಕು ಅಂದರೆ ನಮ್ಮ ಸರ್ರು, ಅಂದರೆ ನಾನು ರೆಗ್ಯುಲರಾಗಿ ಕಾಲ್ ಮಾಡ್ತೀನಲ್ವ, ಅವ್ರು ನನ್ನ ಆಧಾರ್ ನಂಬರ್ನೇ ತೊಗೊಂಡು OTP ಎಲ್ಲ ಹಾಕಿ ಅವರು ಕ್ರಾಸ್ ಚೆಕ್ ಮಾಡ್ಕೋತಾ ಇದ್ದಾರೆ, ಅವ್ರು ಟ್ರಯಲ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇನ್ನೂ ಟೈಮ್ ಇರೋದ್ರಿಂದ ವೆಯ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಪಕ್ಕಾ ಇನ್ಫಾರ್ಮೇಷನ್ ಜೊತೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದು ಸೆಲ್ಫ್ ಡಿಕ್ಲರೇಷನಲ್ಲಿ ಬದಲಾವಣೆ ಆಗಿರೋದ್ರ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.